ನಮಸ್ಕಾರ, ನಾನು ಶುಭಾ. ಮಿಕ್ಸಿ ಜಾರು ನಾವು ಬಳಸ್ದಂಗೆಲ್ಲ ಬ್ಲೇಡ್ ಶಾರ್ಪ್ನೆಸ್ ಕಮ್ಮಿ ಆಗೋಗುತ್ತೆ. ಮಿಕ್ಸಿ ಜಾರಲ್ಲಿ ಕೂಡ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾಯಿದ್ರೆ ನೀವು ಟೀ ಮಾಡಿದ್ಮೇಲೆ ಸ್ಟ್ರೇನರಲ್ಲಿರೋ ಟೀ ಪುಡಿನ ಬಿಸಾಕೋ ಬದಲು ಮಿಕ್ಸಿ ಜಾರಿಗೆ ಸೇರಿಸ್ಬಿಡಿ. ಒಂದು ಸ್ವಲ್ಪ ಕಲ್ಲುಪ್ಪು, ಪಾತ್ರೆ ಉಜ್ಜೋ ಲಿಕ್ವಿಡ್ಡು ಇಲ್ಲ ಪಾತ್ರೆ ಉಜ್ಜೋ ಸೋಪಾದರೂ ಸ್ವಲ್ಪ ತುರಿದ್ಬಿಟ್ಟು ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಬನ್ನಿ. ನೋಡಿ, ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ 15 ದಿನಕ್ಕೆ ಒಂದು ಟೈಮು ಬ್ಲೇಡ್ ಶಾರ್ಪ್ನೆಸ್ ಜಾಸ್ತಿ ಆಗುತ್ತೆ ಮತ್ತು ಯಾವುದೇ ಸ್ಮೆಲ್ ಕೂಡ ಇರಲ್ಲ ಜಾರಲ್ಲಿ. ಇದೇ ಲಿಕ್ವಿಡ್ನು ಹಿಂದ್ಗಡೆನೂ ಹಾಕ್ಬಿಟ್ಟು ಚೆನ್ನಾಗಿ ಉಜ್ತಾ ಇದ್ದೀನಿ. ನಾನು ಇದನ್ನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ವಿಡಿಯೋಗೆ ತೋರಿಸೋಣ ಅಂತ. ನೋಡಿ, ಬ್ರಷಲ್ಲಿ ಚೆನ್ನಾಗಿ ಉಜ್ಜಿಬಿಡಬೇಕು. ಒಂದು ಸ್ವಲ್ಪ ಕೂಡ ನೋಡಿ ಕಪ್ಪಗಾಗಿದೆಯಲ್ಲ, ಅದೆಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನೀವು ಈ ಥರ 15 ದಿನಕ್ಕೆ ಒಂದು ಟೈಮ್ ಕ್ಲೀನ್ ಮಾಡಿಕೊಂಡ್ರೆ ಮಿಕ್ಸಿ ಕೂಡ ರಿಪೇರಿಗೆ ಬರಲ್ಲ ಮತ್ತು ಜಾರ್ ಕೂಡ ತುಂಬ ಶಾರ್ಪಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾವು ಕಿಚನಲ್ಲಿ ನ್ಯಾಪ್ಕಿನ್ ಬಳಸ್ತಾ ಇರ್ತೀವಿ, ಇದನ್ನೆಲ್ಲಂದರೆ ಅಲ್ಲಿ ಇಟ್ಬಿಟ್ಟು ಕೈ ಒರೆಸ್ಕೊಳ್ಳೋಕ್ಕೆ ಸಿಕ್ಕಲ್ವಲ್ಲ. ನೀವು ಒಂದು ಬಟ್ಟೆ ಕ್ಲಿಪ್ ತಗೊಂಡು ಡಬಲ್ ಟೇಪ್ ಹಾಕಿ ಕಿಚನಲ್ಲಿ ಈ ಥರ ನೇತು ಹಾಕಿದ್ದೀರಿ ಅಂತಂದರೆ ನಿಮಗೆ ಕೈ ಒರ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಮಣ್ಣಿನ ದೀಪದೊಳಗೆ ಬೆಳ್ಳುಳ್ಳಿ ಸಿಪ್ಪೆ, ಒಂದು ಸ್ವಲ್ಪ ಲವಂಗ, ಮೆಣಸು, ಒಂದು ಸ್ವಲ್ಪ ಸಾಂಬ್ರಾಣಿ ಇಲ್ಲ ಧೂಪ ಸ್ಟಿಕ್ ಇದ್ದರೆ ಇದನ್ನೇ ಪುಡಿ ಮಾಡಿ ಸೇರಿಸಿ ಬೆಂಕಿ ಹಚ್ಚಿ ಇದು ಚೆನ್ನಾಗಿ ಉರಿಯುತ್ತೆ ಫಸ್ಟಲ್ಲಿ, ಮತ್ತೆ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇದನ್ನು ನಿಮ್ಮ ಹಾಲಲ್ಲಿ ಇಲ್ಲ ರೂಮಲ್ಲಿ ಇಡೋದ್ರಿಂದ ಒಂದು ಸೊಳ್ಳೆ ಆಗಿ ಸಣ್ಣ ಸಣ್ಣ ನೊಣಗಳಾಗಲಿ ಬರಲ್ಲ. ಮನೆಯಲ್ಲಿ ಅಷ್ಟೇ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಯಾರು ನಾವು ಕೆಮಿಕಲ್ ಪ್ರಾಡಕ್ಟ್ ಬಳಸಲ್ಲ ಅನ್ನೋರು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನಾವು ಎಷ್ಟೇ ಹಿಟ್ಟು ಕಲಸಿದ್ರೂ ಸ್ವಲ್ಪ ಉಳಿದು ಬಿಡುತ್ತಲ್ಲ, ಇದನ್ನ ಹಂಗೆ ಫ್ರಿಜ್ಜಲ್ಲಿ ಇಡೋ ಬದಲು ಒಂದು ಸ್ಟೀಲ್ ಬಾಕ್ಸ್ಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಡಿ. ಮತ್ತು ಕೈಯಲ್ಲಿ ಚೆನ್ನಾಗಿ ಈ ಥರ ಒತ್ತು ಬಿಟ್ಟು ಮೇಲೇನೂ ಒಂದು ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಬಾಕ್ಸ್ ಮುಚ್ಚಳ ಹಾಕಿ ಎತ್ತಿಕ್ಕಿದ್ದೀರಂದರೆ ಕಪ್ಪಗಾಗಲ್ಲ. ಟ್ರೈ ಮಾಡಿ ನೋಡಿ. ಚಿಕ್ಕ ವಯಸ್ಸುಗಳಿಗೆ ನಾವು ದೊಡ್ಡ ದೊಡ್ಡ ತೂಕ ಇರೋ ಓಲೆ ಇಟ್ಬಿಟ್ಟಾಗ ನಮ್ಮ ಕಿವಿದ ರಂಧ್ರ ಏನಾಗುತ್ತೆ, ದೊಡ್ಡದಾಗ್ಬಿಡುತ್ತೆ. ಯಾವುದೇ ಓಲೆ ಇಟ್ಟಾಗೂ ಮುಂದೆಗೆ ಜೋತ್ ಬೀಳ್ತಾ ಇರುತ್ತೆ, ಚೆನ್ನಾಗೂ ಇರಲ್ಲ ನೋಡೋಕ್ಕೆ. ನಿಮಗೆ ಓಲೆ ಇಡೋ ರಂಧ್ರ, ಆ ಕಿವಿದ ರಂಧ್ರ ಏನಾದರೂ ದೊಡ್ಡದಾಗ್ಬಿಟ್ಟಿದ್ರೆ ನೀವು ರಾತ್ರಿ ಹೊತ್ತು ಸ್ವಲ್ಪ ಕೊಕೊನೆಟ್ ಆಯಿಲ್ ಆಗಲಿ ಇಲ್ಲ ಆಲಿವ್ ಆಯಿಲಲ್ಲಿ ಮಸಾಜ್ ಮಾಡ್ಕೋಬೇಕು. ಮತ್ತು ಬಟ್ಟೆಯಲ್ಲಿ ಒರೆಸ್ಬಿಡ್ಬೇಕು. ಮೊಟ್ಟೆದು ಬಿಳಿ ಭಾಗ ಬರುತ್ತಲ್ಲ, ಇದನ್ನು ನೋಡಿ ಬಿಳಿ ಭಾಗ, ಇದನ್ನು ಸ್ವಲ್ಪ ಹೊತ್ತು ಆ ರಂಧ್ರದ ಮೇಲೇ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಎರಡೂ ಕಡೆ ಅಪ್ಲೈ ಮಾಡಿಬಿಟ್ಟು ಪೂರ್ತಿ ಡ್ರೈ ಆಗಬೇಕು. ನೋಡಿ, ಅಪ್ಲೈ ಮಾಡಿದ್ದೀನಲ್ಲ, ಇದು ಪೂರ್ತಿ ಡ್ರೈ ಆಗೋವರೆಗೂ ಇದನ್ನು ಆದಷ್ಟು ನೀವು ರಾತ್ರಿ ಹೊತ್ತೇ ಮಾಡಬೇಕು ಮಲಗೋವಾಗ. ನೋಡಿ, ಡ್ರೈ ಆಗೋಕ್ಕೆ ಬಿಟ್ಬಿಡಿ. ನೋಡಿ, ಡ್ರೈ ಆಗಿದೆಯಲ್ಲ, ಮತ್ತು ಇದನ್ನು ಬಟ್ಟೆಯಲ್ಲಿ ಒರೆಸ್ಬಿಡಿ. ನೀವು ರೆಗ್ಯುಲರ್ ಆಗಿ ಈ ಥರ ಮಾಡ್ಕೊಂಬಂದರೆ ಆ ಕಿವಿದ ರಂಧ್ರ ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಆಗುತ್ತೆ. ನಾವು ಫಂಕ್ಷನ್ಸ್ಗೆ ಹಂಗೆ ಹೋಗಬೇಕು, ತಕ್ಷಣಕ್ಕೆ ಇಟ್ಕೋಬೇಕು ಓಲೆ ಅನ್ನೋವಾಗ ಈ ಥರ ನಾವು ಮೆಡಿಕಲ್ ಸ್ಟೋರ್ಗಳಲ್ಲಿ ಹಂಗೆ ಸಿಗುತ್ತೆ ಈ ಥರ ಪ್ಲಾಸ್ಟರ್. ನಾವು ಮಕ್ಳಿಗೆ ಗಾಯ ಎಲ್ಲ ಆದಾಗ ತಂದಿಟ್ಟಿರ್ತೀವಿ. ಇದನ್ನು ನೀವು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. 2 ಪೀಸ್ ಕಟ್ ಮಾಡ್ಕೊಬಿಡಿ. ನಿಮಗೆ ಕಿವಿದು ರಂಧ್ರ ದೊಡ್ಡದಾಗಿದೆ, ಓಲೆ ಇಡೋಕ್ಕಾಗ್ತಾ ಇಲ್ಲ, ಮುಂದಕ್ಕೆ ಜೋತ್ ಬೀಳುತ್ತಂದರೆ ಇದು ಸ್ಕಿನ್ ಕಲರೇ ಇರುತ್ತೆ, ಕಾಣಿಸೋದು ಕೂಡ ಇಲ್ಲ. ನೋಡಿ, ನಿಮಗೆ ಎಷ್ಟು ರಂಧ್ರ ಬೇಕೋ ಅಷ್ಟು ಬಿಟ್ಬಿಟ್ಟು ಕೆಳಗಡೆಗೆ ಆ ಪ್ಲಾಸ್ಟರ್ ಮೆತ್ಸ್ಬಿಡ್ಬೇಕು. ಹಿಂದೆ ಮುಂದೆ ಎರಡೂ ಕಡೆ ಮೆತ್ಸ್ಕೊಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಮೆತ್ಸ್ಬಿಡಿ. ನೋಡಿ, ಗೊತ್ತಾಗೋದು ಕೂಡ ಇಲ್ಲ, ಸ್ಕಿನ್ ಕಲರ್ ಇರುತ್ತೆ. ಮತ್ತು ಓಲೆ ಅದ್ರ ಮೇಲೆ ಹಾಕ್ಬಿಡಿ, ಇದು ಜೋತ್ ಕೂಡ ಬೀಳಲ್ಲ.
ಚೆನ್ನಾಗೂ ಕಾಣಿಸುತ್ತೆ ನೋಡಿ. ಎಮರ್ಜೆನ್ಸಿಗೆ ಇವಾಗ ನಿಮಗೆ ಫಂಕ್ಷನ್ಸ್ಗೆ ಹಂಗೆ ಹೋಗ್ಬೇಕಂದಾಗ ತಕ್ಷಣ ಬೇಕಾದರೆ ನೀವು ಈ ಥರ ಕೂಡ ಮಾಡ್ಕೋಬೋದು. ಸಾಮಾನ್ಯ ಪ್ಲಾಸ್ಟರ್ಸು ನಾವು ಮನೆಯಲ್ಲಿ ಮಕ್ಕಳೇನಾದರೂ ಬಿದ್ದೋದಾಗ ಗಾಯ ಆದಾಗ ಇಟ್ಟೇ ಇಟ್ಟಿರ್ತೀವಲ್ಲ, ಅದನ್ನು ಈ ಥರ ಟ್ರೈ ಮಾಡ್ಬೋದು ನೀವು. ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ನಾವು ರೆಗ್ಯುಲರ್ ರೈಸು ಬಳಸ್ತಾ ಇರ್ತೀವಲ್ಲ, ಈ ರೈಸಲ್ಲಿ ಬೇಗ ಹುಳು ಬಿದ್ದೋಗುತ್ತೆ. ಹುಳು ಬೀಳಬಾರ್ದು ಅಂತಂದರೆ ನೀವು ಸ್ವಲ್ಪ ಕಲ್ಲುಪ್ಪು ತಗೊಂಡು ನೋಡಿ, ಕಲ್ಲುಪ್ಪು ಒಂದು ಸ್ವಲ್ಪ ತಗೊಂಡು ಎಲ್ಲ ರೈಸ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಾಕ್ಸ್ ಮುಚ್ಚಳ ಹಾಕಿ ಎತ್ತಿಕ್ಕಿದ್ದೀರಂದರೆ ನೀವು ಎಷ್ಟೇ ದಿನ ಇಟ್ಟರೂ ಬೇಗ ಹುಳು ಬೀಳೋದಿಲ್ಲ. ಟ್ರೈ ಮಾಡಿ ನೋಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.